ಬಂದಿದ್ದ. ಅವ್ರ ಹೆಸರು ಚಂದ್ರು ಅಂತ. ಅವ್ರಿಗೆ ಸ್ಕ್ರಿಪ್ಟ್ ರೀಡಿಂಗ್ ಕೊಡ್ಬೇಕು ಸರ್ ಅವರು. ಕೊಡೋಣಪ್ಪ, ಅರ್ಧಂಬರ್ಧ ಬರ್ಕೊಂಡಿದ್ವಿ ನಾವು, ಪೂರ್ತಿ ಬರ್ತಾ ಇರಲಿಲ್ಲ. ಸರಿ, ಇವಳೇನು ಮಾಡಿದ್ರು, ನನ್ನ ಗಂಡ ಸ್ಕ್ರಿಪ್ಟ್ ಓದ್ತಾನೆ, ಎಲ್ಲಿಗೆ ಹೋಗ್ತೀವಿ, ಅದು ಮೇಕೆದಾಟಿಗೆ ಹೋಗ್ತೀವಿ ಕಣೆ ಅಂದೆ. ಹೌದಾ, ನಿಮಗೆ ಒಳ್ಳೆ ಅದು ಇದು ಮಾಡ್ಕೊಡ್ತೀನಿ ಅಂತ ಒಂದು ಬಿರಿಯಾನಿ, ಮೊಟ್ಟೆ ಅದು ಇದೆಲ್ಲ ತಯಾರು ಮಾಡಿದ್ದಾರೆ. ಬಿರಿಯಾನಿ ಅದು ಇದೆಲ್ಲ ಕೊಟ್ಟಿದ್ದಾರೆ. ನಾವೆಲ್ಲ ತಗೊಂಡು ಮೇಕೆದಾಟಿಗೆ ಹೋಗ್ತಾ ಇದ್ದೀವಿ. ಹೋಗ್ತಾ ಇದ್ದೀವಿ ಕಾರಲ್ಲಿ ಮೈ ಮರೆತು ಮಾತಾಡಿಕೊಂಡು ಒಬ್ಬ ಸರ್ಕಲ್ ಇನ್ಸ್ಪೆಕ್ಟ್ರು ಮೋಟರ್ ಬೈಕ್ ಸ್ಪೀಡ್ ಬಂದು ಕಾರ್, ಹೇ ಲೋಫರ್, ಕಾರ್ ನಿಲ್ಲಿಸು, ಹಿಂದೆ ನೋಡಿ ಯಾರು ಬರ್ತಾವ್ರೆ. ನಾನು ಏನಾಗುತ್ತೆ ಅಂತ ಕಾರ್ ನಿಲ್ಲಿಸ್ತೀವಿ. ಅವನು ಹೋಗ್ಬಿಟ್ಟ. ಕಾರ್ ನಿಲ್ಲಿಸ್ಬಿಟ್ಟು ಕೆಳಗಿಳಿತೀನಿ, ಹಿಂದೆ ಡಿಸ್ಟೆನ್ಸಲ್ಲಿ ಒಂದು ಆಟೋ. ಎದಕ್ಕೆ ನಮ್ಮ ಅತ್ತೆಯವ್ರಿಗೆ ಏನಾದ್ರು ಹಾರ್ಟ್ ಅಟ್ಯಾಕ್ ಆಗ್ಬಿಡ್ತಾ, ನ್ಯೂಸ್ ಏನಂತ ತರ್ತಾರ, ಇವಳು ಮೆಲ್ಲಿಗೆ ಇಳಿದು. ನಾನು ನೋಡಿದೆ, ಈಗ ಟೆನ್ಷನ್ ಮ್ಯೂಸಿಕ್ ಅಲ್ಲಿಂದ ಹಿಂಗೆ ಬರ್ತಾಳೆ, ಕೈಯಲ್ಲಿ ಇಟ್ಕೊಂಡವಳೆ. ಹತ್ರ ಬಂದು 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 ಏನೈತೆ, ಮೊಟ್ಟೆ ಬಿಟ್ಬಿಟ್ಟಿದ್ದೀರಿ ಅಂತ ಮಾಡ್ತೀನಿ. ಸೊ ಇಡೀ ಜೀವನ ಪೂರ್ತಿ ಪಾಸಿಟಿವ್ ಆಗಿ ನಮ್ಮನ್ನು ಸಪೋರ್ಟ್ ಮಾಡಿದಂಥ ಸುಂದರ ಮನಸ್ಸಿನ ಒಂದು ಹೆಣ್ಣಿದು. ಈಕೆಗೆ ಎಲ್ಲ ಕ್ರೆಡಿಟ್ಸ್ ಹೋಗುತ್ತೆ. ಹೆಚ್ಚಿಗೆ ಹೇಳ್ಕೊಂಡ್ರೆ ತಪ್ಪಾಗುತ್ತೆ.
ಸರ್, ಫೋಟೋ ಸರ್ ನಿಮ್ಮಿಬ್ಬರದು.
ಅದು ಎಷ್ಟು ಫೋಟೋ ತೆಗಿದ್ಯಪ್ಪ?
ಇನ್ನೊಂದೆರಡು ಕವನ ಹೇಳಿದ್ರೆ ಇನ್ನೊಂದು ನಾಲ್ಕು. ಸ್ವಲ್ಪ ಮುಂದೆ ಶ್ಯಾಡೋ. ಹಾ, ಲೈಟ್ ತಗೊಳ್ಳಿ. ಹಾ, ಸರಿ ಆಯ್ತು.
ಮೊದಲನೆಯ ಪಾಸಿಟಿವ್ ಪರ್ಸನಾಲಿಟಿಯಾಗಿ ನಾವು ನಮ್ಮ ಯಜಮಾನರನ್ನ ಲಿಸ್ಟ್ ಮಾಡಿದ್ವಿ. ಅವರಿನ್ನೂ ಆನ್ the way ಬರ್ತಾ ಇದ್ದಾರೆ. ಬಂದ ಕೂಡಲೇ ಅವರ ಮಹಿಮೆಯನ್ನು ಹೇಳಿ ಅವ್ರನ್ನು ಸನ್ಮಾನಿಸೋಣ. ಮುಂದೆ.